ತಿಂದು ಬಿಡುತ್ತೆ.
ಎಲ್ಲರಿಗಿಂತ ನನಗೆ ಭಯ ಆಗ್ತಿದೆ,
ನೀವು ಇಲ್ಲಿದ್ದವರೇ ಹೇಗೆ ಹೆದರ್ತೀರಾ?
ನಾನು ನಿಜವಾಗ್ಲೂ ಭಯ ಆಗ್ತಿದೆ.
ನೋಡಿ, ಹಳೆ ತಡಸಾ ಸೇತುವೆ
ನೋಡಿ, ಇದು ಎಷ್ಟು
ಎಷ್ಟು ಗಟ್ಟಿಮುಟ್ಟಾಗಿದೆ ನೋಡಿ.
ನಮ್ಮಲ್ಲಿ ಅಂತೋಣಿ ಅಂತೇಳಿ ಒಬ್ರಿದ್ರು, ಅಂತೋಣಿ ಅಂತೇಳಿ ಒಬ್ರಿದ್ರು,
ಬಾ ಬಾ ಬಾ. ಹಾಂ ಹಾಂ
ಹಾ ಹಾ.
ಅವರೇ ಇದೆಲ್ಲ ಬ್ಲಾಸ್ಟ್ ಮಾಡಿದ್ದು.
ಓ, ಇದನ್ನ
ಏಳು ತೋಟನೇ ಏನೋ ಇಟ್ಟಿದ್ದು, ಆದ್ರೂ ಒಂದು ಚಕ್ಕೆ ತೆಗಿತಾರೆ ನೋಡು.
ಹಾ.
ಅಲ್ಲ,
ನೋಡಿ, ಸಖತ್ತಾಗಿದೆ ಅನುಭವ ಇದು.
ಹೌದು ಹೌದು ಹೌದು.
ನೋಡಿ ಎಷ್ಟು ಗಟ್ಟಿಮುಟ್ಟಾಗಿದೆ
ಬ್ಲಾಸ್ಟ್ ಮಾಡಿ ಅಂದ್ರೆ ಇದು ತೆಗಿಬೇಕು ಅಂತ.
ಈಗ ನೋಡಿ, ಎರಡನೇ ಎರಡನೇದಕ್ಕೆ ಹೋಗ್ತಾ ಇದೀವಿ.
ನೋಡಿ. ಎರಡನೇದಕ್ಕೆ ಹೋಗ್ತಾ ಇದೀವಿ.
ಅದರದ್ದೊಂದು ಕೀ ಸಿಸ್ಟಮ್ ಮಾತ್ರ.
ಅದೇ ಕೆಪಾಸಿಟಿ ಅದೊಂದು
ಶ್ಯೆ,
ಅದೊಂದು ಮಧ್ಯದೊಂದು ಹೋಗ್ಬಿಡ್ತು ಅಂದ್ರೆ
ಹಾಂ ಹೋದ್ರು ಏನಾಗಲ್ಲ, ಆಗಿನ ಕಾಲದ ಸ್ಟ್ರಾಂಗ್ ಅದು.
ಹಾಂ ಗಟ್ಟಿಮುಟ್ಟಾಗಿದೆ.
ಹಾಂ, ಆ ಕಲ್ಲು ಒಂದು ಬಿದ್ರೂ ಅಬ್ಬಾ ಎಷ್ಟು ದಪ್ಪ ಇದೆ ರೀ, ಒಂದು ಕ್ವಿಂಟಲ್ ಮೇಲೆ ಬರ್ಬೋದೇನು.
ಏನ್ ಏನ್ ಫಿನಿಶಿಂಗು. ಶ್ಯೆ. ನಿಜ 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 ನಿಜ.
ಒಳ್ಳೆ ಅನುಭವ ಅಲ್ಲ ಶಿವರೇ?
ಇಲ್ಲಿ ಕನಿಷ್ಠ ಅಂದ್ರೆ ಒಂದು ಮೂವತ್ತಡಿ ಇದೆಯಾ ನೀರು?
ಜಾಸ್ತಿ ಇದೆ.
ಜಾಸ್ತಿ ಇದೆ ಅಲ್ಲ?
ಹಾಂ, ನಲವತ್ತೈದು ನಲವತ್ತು ನಲವತ್ತೈದು ಅಡಿ ಇದೆ ಸರ್.
ಜಾಸ್ತಿ ಇದೆ,
ಇದು ಗೋಡ ತುಂಬಿಕೊಂಡಿದ್ದಾರೆ,
ನಲವತ್ತೈದು ಅಡಿ. ಓ
ಹಾ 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 ಹಾ.
ಗೋಡ ತುಂಬಿಕೊಂಡಿದೆ, ಸುಮಾರು ಗೋಡ ಇದೆ ಒಳಗಡೆ.
ಹ್ಞೂ
ಅಲ್ಲಪ್ಪ, ನಮ್ದು ಟ್ರಿಪ್ ಹಾಕಿದ್ರೆ ಏಳ್ನೂರ ಊಟ ಇಟ್ಕೊಂಡು ಅದು ಪರಗರ್ನ ಅವ್ರಿಗೆ ವೆಯ್ಟ್ ಇಲ್ಲ, ಹೆಂಗ್
ಹಂಗಾಗಿ ಹೋಗ್ತಾ ಇರ್ತಾರೆ.
<laughs> ಒಬ್ಬರೇ ಇರೋದಲ್ಲ, ಫಾಸ್ಟಾಗಿ ಹೋಗ್ತಾ ಇದ್ದಾರೆ. <laughs> ನಾವೆಲ್ಲ ಇಲ್ಲಿ ಮೂರು ಜನ ದೊಡ್ಡ
ನಾನು ಐದು ಸರಿ
ನಾವು
ಭಾರ ಇದ್ದವ್ರು ಇದ್ದೀವಿ.
ನಮ್ಮ ಬ್ಯಾಲೆನ್ಸ್ ಹೆಂಗಿರುತ್ತೋ ಹಂಗೆ ಹೋಗ್ಬೇಕು.
ಹ್ಞೂ ಅವ್ರು ಹಗುರವಾಗಿದ್ದಾರೆ. ಹಾಗಾಗಿ ಒಟ್ಟು ಒಂಬತ್ತು ಕಮಾನ್ಗಳಿದಾವೆ. ಏನ್ ಶಿವರೇ?
ಹಾಂ, ಒಂಬತ್ತು ಒಂಬತ್ತು.
ಒಂಬತ್ತು ಕಮಾನು.
ಹೌದೌದೌದು, ಒಂಬತ್ತು
ಒಂದೊಂದು ಏನಿಲ್ಲ ಅಂದ್ರೆ ಒಂದು ಇಪ್ಪತ್ತಡಿ ಸ್ಪ್ಯಾನ್ ಅಂತ ಹಿಡ್ಕೊಂಡ್ರು
ಹಾಂ,
ಇಪ್ಪತ್ತಡಿ. ಹ್ಞೂ, ಜಾಸ್ತಿನೇ ಇದೆ ಅಣ್ಣ.
ಜಾಸ್ತಿ ಇದೆ ಅಂತೀರಾ?
ಹ್ಞೂ, ಜಾಸ್ತಿ ಇದೆ.
ಬೋಟ್ ಏನಾದ್ರು ಇಂಜಿನ್ ಏನಾದ್ರು ನಿಮ್ಗೆ ಏನಾದ್ರು ಟಚ್ ಮಾಡಿದ್ಯಾ?
ಏನಿಲ್ಲ ಅಂದ್ರೆ ನೂರ ಎಂಬತ್ತು ಇನ್ನೂರು ಅಡಿ ಇದೆ ಬ್ರಿಡ್ಜ್.
ಹಾ ಹಾ.
ಬ್ರಿಡ್ಜ್ ಇದೆ
ಒಟ್ಟು ಒಂಬತ್ತು ಕಮಾನ್ಗಳು.
ಆಮೇಲೆ ಬೋಟ್ ಬಂದ್ರೆ ಇಲ್ಲಿ ಹೋಗಲ್ಲ ರೀ.
ನೋಡಿ ಕೀ ಸ್ಟೋನು ಎಷ್ಟು ಚೆನ್ನಾಗಿ ಕಾಣಿಸ್ತದೆ
ನಂಗೆ ಟಚ್ ಮಾಡಿದ ನೋಡು.
ನೋಡಿ. ಇಲ್ಲಿ ಬಂದಾಗ ಈ ಅನುಭವವನ್ನು ಪಡಿಬೇಕು.
ಅದೇ ವಿಶೇಷ ಅಲ್ಲ, ಮನುಷ್ಯರು ಮಾಡಿದಾರಲ್ಲ ಅನ್ನೋದು.
ಏನು ಶಿವಣ್ಣ, ಈ ಸೇತುವೆ ಮೇಲೆ ಹೋಗೋದು ಒಂದು ಅನುಭವ, ಈ ರೀತಿ ಕೆಳಗಡೆ ತೆಪ್ಪದಲ್ಲಿ ಏನು ಕರ್ಕೊಂಡು ಹೋಗ್ತಿದ್ದಾರೆ ಈ ಅನುಭವ ಮಾತ್ರ ಅದ್ಭುತವಾಗಿದೆ.
ಹಾ, ನಿಜ ನಿಜ.
ಏನೇ ಹೇಳಿ ಪಾಪ ಅವರು ಒಂದು ರಿಸ್ಕ್ ತಗೊಂಡು ನಮ್ಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ, ತುಂಬ ಖುಷಿ ಆಗ್ತದೆ.
ಹೌದು ಹೌದು ಹೌದು.
ನಾನಿದೆಲ್ಲ ಮಾಡಲ್ಲ, ಏನೋ ಮಾಡ್ತಾ ಇದ್ದೀನಿ ಈ ವರ್ಷ.
ನಾ ಮಾಡಲ್ಲ ರೀ, ಮನೆಯಲ್ಲೇ ಬೇಕಾದ್ರೆ ತೋಟ ನೋಡ್ಕೊಂಡು ಇರ್ತೀನಿ, ಇಲ್ಲಿ ಬರಲ್ಲ.
ಹಾಂ ಅಣ್ಣ, ನಿಮ್ಮದು ಈಗ ಊರು ಯಾವುದು ಇಲ್ಲಿ?
ನಮಗೆ ಇದೇ ಊರು.
ಓ, ಇದೇ ಊರನೇ.
ಇದೇ ಊರ ಅಕ್ಕಪಕ್ಕ ಇದೆ ಮೇಲ್ಗಡೆ.
ನಾವು
ಅಣ್ಣ, ಇಲ್ಲಿ ಯಾವ ಯಾವ ಮೀನು ಸಿಗ್ತದೆ ನಿಮಗೆ?
ಸುರ್ಗಿ ಎಲ್ಲ ಸಿಗುತ್ತೆ ಅಂತ ಹೇಳಿದ್ರೆ ಮಿರ್ಗಾಲು, ಕಾಟ್ಲ, ಅದು ಬಿಟ್ರೆ ಗಬ್ರಿ,
ಹಾಂ ಹಾಂ ಹಾಂ
ನಾಟಿ ಮೀನು ಅಂತ ಹೇಳಿದ್ರೆ ಗೊಜ್ಜಲೆ, ಆಮೇಲೆ ಅಂತ ಮುಳ್ಗಿರ್ಲು,
ಹಾಂ
ಕೊಳಸು.
ಕೊಲ್ಸು, ಅದು ಬಿಟ್ರೆ ಪಟ್ಟೆಗರ, ಜಿಲೇಬಿ, ಪ್ರತಿಯೊಂದು ಸಿಗುತ್ತೆ.
ಸಿಗ್ತದೆ. ಹಾಂ,
ಆಳು ಮೀನು ಸಿಗುತ್ತೆ, ಬಾಳೆ ಮೀನು ಸಿಗುತ್ತೆ.
ಬಾಳೆ ಮೀನು ಸಿಗ್ತದ ಇಲ್ಲಿ? ಓ, ಪರವಾಗಿಲ್ಲ ಬಿಡಿ.
ಎಲ್ಲ ಮೀನಿದ್ದಾರೆ ವೆರೈಟಿ ವೆರೈಟಿ ಆಗಿ. ಆದರೆ
ಅಲ್ಲ, ಮೀನು ಹಿಡ್ಲಿಕ್ಕಾದ್ರು ನೀವೊಂದು ಬೋಟು ಆ ಥರ ಅವಕಾಶ ಕೊಡಲ್ಲ ಇವರು? ಅಂದರೆ ಈ ಥರ ಬೋಟಲ್ಲ ಇದು ಮಾಡಿದ್ದೀರಾ?
ಬೋಟು ನಾವು ಈ ವರ್ಷನೇ ರೆಡಿ ಮಾಡಿದ್ದೀವಿ ಒಂದು ಬೋಟು.
ಹಾಂ,
ಅದು ಏನು ರೇಟ್ ಅಂತೇಳಿ ನಾವು ಇವಾಗ ರೆಡಿ ಮಾಡೋಣ ಅಂತ ಇದ್ದೀವಿ.
ನೋಡಿ, ಇದು ಕೊನೆ ಕಮಾನ್, ಒಂಬತ್ತನೇ ಕಮಾನ್ ಕೆಳಗೆ ಹೋಗ್ತಾ ಇದ್ದೀವಿ. ಬಟ್ ಎಲ್ಲ ಕಮಾನ್ ಕೆಳಗೆ ಹೋಗಿ ಬಂದ್ವಿ ನೋಡಿ. ಒಂದು ಹೊಸ ಅನುಭವ ಶಿವ ಅವ್ರ ಕಡೆಯಿಂದ ನಮಗೊಂದು ಹೊಸ ಅನುಭವ ಆಯ್ತು ಇವತ್ತು. ಅವರು ಇದೇ ಊರಿನವರು, ಆದರೆ ನಮ್ಮ ಜೊತೆಗೆ ಪ್ರಥಮ ಬಾರಿಗೆ
ಬಂದಿಲ್ಲ. ಹೌದು
ಏ ಗಣೇಶ,
ಬಂದಿದ್ದಾರೆ. ಪ್ಲಸ್ ತೆಪ್ಪದಲ್ಲೂ ಮೊದಲೇ ಸರಿ ಬಂದಿದ್ದಾರೆ. ಶಿವರೇ, ಈಗ ಇದು ಬ್ಲಾಸ್ಟ್ ಮಾಡ ಬ್ಲಾಸ್ಟ್ ಮಾಡಿದ್ದಕ್ಕೆ ಈ ಥರ ಆಗಿರೋದು ಇದು. ಅಲ್ಲ, ಬ್ಲಾಸ್ಟ್ ಯಾತಕ್ಕೆ ಮಾಡ್ಲಿಕ್ಕೆ ಹೋಗಿದ್ದು ಅಂದರೆ ಈಗ ಆ ಭಾಗದಲ್ಲಿ ಮರಗಳು ಅಂದರೆ ಒಳ್ಳೊಳ್ಳೆ ಜಾತಿ ಮರಗಳಿದ್ವಲ್ಲ ಇಲ್ಲಿ, ಸ್ಯಾಂಡ್ಲೆ ಸಿಕ್ಕಾಪಟ್ಟೆ.
ಹೌದೌದು, ಬ್ಲಾಸ್ಟ್ ಮಾಡಿರೋದು. ಆ ಮರಗಳನ್ನ, ಆ ಭಾಗದ ಇರೋ ಮರಗಳನ್ನೆಲ್ಲ ಸಾಕ್ತಾರೆ. ಹೌದೌದು, ಸ್ಯಾಂಡ್ಲು ಸಿಕ್ಕಾಪಟ್ಟೆ ಐತಿ ಇದು.
ಸೊ ಇದು ಗಟ್ಟಿಮುಟ್ಟಾಗಿತ್ತು, ಹಾಗಾಗಿ ಸಾಗಿಸ್ಲಿಕ್ಕೆ ಅನುಕೂಲ ಆಗ್ತಿತ್ತು ಅಂತೇಳಿ.
ಹೌದೌದು,
ಸೊ ಒಂದು ರೀತಿಲಿ ಮರದ ಅಂದರೆ ಅರಣ್ಯ ಸಂಪತ್ತು ಉಳಿಸ್ಲಿಕ್ಕೆ ಒಂದು
ಅದು ಇವಾಗ ಸೀಸನ್ ಇದೆ ಅಲ್ಲ.
ನಿಜ ನಿಜ ನಿಜ.
ಬ್ಲಾಸ್ಟ್ ಮಾಡಿದ್ದಾರೆ ಸರ್.